Sir, ಈಗಾಗಲೇ ಬೈಕ್ ಟ್ಯಾಕ್ಸಿಗಳನ್ನು ನಿನ್ನೆಯಿಂದಲೂ ಕೂಡ rto ಅಧಿಕಾರಿಗಳು ರಾಜಧಾನಿ ಬೆಂಗಳೂರಲ್ಲಿ ಹಿಡಿತಿದ್ದಾರೆ. ತಾವು ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ ಮತ್ತು ತಿರ್ಗಾ ತಮ್ಮ ಯಾವುದು ವಾಹನ, ಯಾವ ಆ್ಯಪ್ ಬಳಸ್ತಿದ್ರಿ ಅಂತ?
ಸರ್, ಆ್ಯಕ್ಚುಲಿ ನಾನು ಹೇಳ್ಬೇಕಂದ್ರೆ ರ್ಯಾಪಿಡೋ ಮಾಡ್ತಾಯಿಲ್ಲ ಸರಿನಾ.
ಓಕೆ
ಇವ್ರುಗಳು ಸುಮ್ಮನೆ ಯಾವ್ದು ಸಿಕ್ಕಿರೋ ಅವ್ರನ್ನ ಹಿಡ್ದು ಹಿಡ್ದಿರು ಸುಮ್ಮನೆ ಕೊಡ್ತಾರೆ ಸರಿನಾ.
ಓಕೆ
ಆರ್ ಟಿ ಓದವ್ರೇನೇ ಅವರು ಆಪ್ಷನ್ ಮೊಬೈಲ್ ನೋಡಿ ತೆಗೆದು ನೋಡಿ ಸರ್, ಯಾವುದೇ ಥರ ಹೇಳಿದ್ರು ಕೇಳ್ದಂಗೆ ಹಿಂಗೆ ಹಿಡ್ಕೊಡ್ತಾರೆ ಸರಿನಾ.
ಹ್ಞೂ ಯಾವ ಆ್ಯಪ್ ಯೂಸ್ ಮಾಡ್ತಿದ್ರಿ ತಾವು?
ನಾನು ಜೆಪ್ಟೋ ಆಪ್ ಯೂಸ್ ಮಾಡ್ತಾಯಿದ್ದೀನಿ ಸರ್ ಸರಿನಾ.
ಹಾಂ, ಓಕೆ.
ಗ್ರಾಸರಿ ಅದು ಸರಿನಾ. ನಾನು ಅದರಿಂದ ನಮ್ಮ ತಮ್ಮನ್ನ ನಾನು ಡ್ರಾಪ್ ಮಾಡೋಕೆ ಬಂದಿದ್ದೆ.
ಹ್ಞೂ
ನಾನೇನು ಜ ರ್ಯಾಪಿಡೋ ಮಾಡಬೇಕಂತ ಬಂದಿಲ್ಲ ಸರಿನಾ.
ಹ್ಞೂ
ರ್ಯಾಪಿಡೋ ಮಾಡೋರನ್ನ ಬೇಕಾದ್ರೆ ಹಿಡ್ದು ಹಿಡ್ದು ಬಿರಿ ಏನು ಬೇಕೋ ಮಾಡ್ಕೊಳ್ಳಿ.
ಹಾಂ,
ಕೆಲವೊಂದು ಕಡೆ ಇವಾಗ ಆಟೋದವ್ರು ಹೋಗೋದಿಲ್ಲ, ಅಂಥ ಕಡೆಗೆ ನಾವು ಹೋಗಲೇಬೇಕಾಗುತ್ತೆ.
ಓಕೆ. ಅಲ್ಲ, ತಾವು ಹೋಗ್ತಿರೋಂಥದ್ದು ಜೆಪ್ಟೋ ಮೂಲಕವಾಗ ಪಿಕಪ್?
ನಾನು ಜೆಪ್ಟೋ ಮೂಲಕವಾಗಿ ಹೋಗ್ತಾ ಇರೋದು, ಇವ್ರು ನನ್ನನ್ನು ಹಿಡ್ದಿರೋದು ರಾಂಗು ಸರಿನಾ.
ಅಲ್ಲ ಸರ್, ತಾವು ಏನು ತಗೊಂಡೋಗ್ತೀರಿ? ಜೆಪ್ಟೋ ಅಂದರೆ ಅದು ಐಟಮ್ಸನ್ನು ಸಪ್ಲೈ ಮಾಡೋಂಥ.
Grocery sir, grocery ten minutes grocery ಅಂತ ಇದೆ ಜೆಪ್ಟೋ.
ಹಾಂ, okay.
ನಾನು ಅದನ್ನು ಮಾಡ್ತಾಯಿದ್ದೀನಿ, ನಾನು ರ್ಯಾಪಿಡೋ ಮಾಡ್ತಾಯಿಲ್ಲ.
ಹಾಂ, ಯಾರನ್ನೂ ಕಸ್ಟಮರ್ನ ಕರ್ಕೊಂಡು ಹೋಗ್ತಿದ್ದಿಲ್ವಾ?
ಕಸ್ಟಮರ್ನೇ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ನಾವು ನಮ್ಮ ತಮ್ಮನ್ನ ಡ್ರಾಪ್ ಮಾಡೋಕ್ಕೆ ಬಂದಕ್ಕ ಇವ್ರು ಹಿಡ್ದಿರೋದು ನಮ್ಮನ್ನು ರ್ಯಾಪಿಡೋ ಅಂತ.
ಹಾಂ ಹಾಂ, ಯಾರು ಬುಕ್ ಮಾಡಿದ್ರು?
ಬುಕ್ ಏನು ಮಾಡಿರಲಿಲ್ಲ ಸರ್ ಆ್ಯಕ್ಚುಲಿ.
ಸೀದಾ ಬಂದ್ರಾ?
ಹೌದು, ನಾವು ನಮ್ಮ ತಮ್ಮನ್ನ ಯಾಕಂದರೆ ಹಾಂ
ನಮಗೆ ಬುಕ್ ಮಾಡಿದರು ಸರ್.
ಒಂದು ನಿಮಿಷ, ಒಂದು ನಿಮಿಷ. ಹಾಂ,
ನಮ್ಮ ತಮ್ಮನ್ನ ನಾವು ಇಲ್ಲೇ ಜೆ ಪಿನ ಇದು ಜಯನಗರ ಮೆಟ್ರೋ ಸ್ಟೇಷನ್ ಹತ್ರ ಡ್ರಾಪ್ ಮಾಡೋಕೆ ಬಂದಾಗ ಇವ್ರು ಹಿಡ್ದಿರೋದು.
ನಿಮ್ಮ ತಮ್ಮನ್ನ.
ನಾನು ಹಾಂ ನಮ್ಮ ತಮ್ಮ ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲಿಂದ ಎಲ್ಲಿಗೆ ಹೋಗ್ತಾರೆ ಗೊತ್ತಾ?
ಓಕೆ.
ಮಾರತಳ್ಳಿ ಹೋಗ್ತಾರೆ, ಅಲ್ಲಿಗಾನ ಡ್ರಾಪ್ ಮಾಡಿರ್ತಾರೆ.
ಹಾಂ, ನೀವು ಅವ್ರಿಗೆ ಹೇಳ್ಬೇಕಿತ್ತಲ್ವಾ? ಆರ್ ಟಿ ಓದವ್ರಿಗೆ ಹೇಳಿಲ್ವ ನನ್ನ ತಮ್ಮ ಇವನು ಈ ಥರ ಬುಕ್ ಅಲ್ಲ ಅಂತ?
ಹೇಳಿ ಹೇಳ್ದೆ ಸರ್, ಹೇಳಿರು ಇವ್ರುಗಳು ಕೇಳಲಿಲ್ಲ ಸರ್. ಏನು ಮಾಡೋದು, ಗಾಡಿ ಇಸ್ಕೊಂಡು ಬೀಗ ಲಾಕ್ ಮಾಡ್ಕೊಂಡು ತೊಗೊಂಡು ಗಾಡಿಯಲ್ಲಿ ಮೇಲೆ ನಿಲ್ಸಿದ್ದಾರೆ. ನಾನು ಮೊಬೈಲ್ ನೋಡಿ ಓಲಿ ನೋಡಿ ಸರ್, ಇಲ್ಲ ನಿಮ್ಗೆ ಯಾವ ಥರ ಬೇಕೋ ನೋಡ್ಕೊಳ್ಳಿ ಅಂತ ಹೇಳಿದ್ರು ಕೇಳಿಲ್ಲ.
ಹಾಂ, ನೀವು ಸೀಸ್ ಮಾಡಿದ್ದಾರೆ ಅಂತ.
ನಾನು ಊಬರ್ ಬೈಕು ಆ್ಯಪ್ ಯೂಸ್ ಮಾಡ್ತಾಯಿದ್ದೀನಿ.
ಹಾಂ
ಆಮೇಲೆ ನನಗೆ ಬುಕ್ ಮಾಡಿ ಅಲ್ಲಿ ಕರೆದಿರೋದು ಮೆಟ್ರೋ ಟೇಷನ್ ಹತ್ರ ಆಟೋ ಡ್ರೈವರ್ಗಳು ಬುಕ್ ಮಾಡಿ ಅವರೇ ಸೀಸ್ ಗಾಡಿ ಹಿಡ್ದಿದ್ದಾರೆ.
ಹಾಂ ಹಾಂ. ಅಲ್ಲ ಸರ್, ಈಗಾಗಲೇ ರಾಜ್ಯ ಸರ್ಕಾರ rto ತಮಗೆ ಹೇಳಿದೆ ಅಲ್ವಾ, ಓಲಾ ಇರ್ಬೋದು, ಊಬರ್ ಇರ್ಬೋದು, ರ್ಯಾಪಿಡೋ ಇರ್ಬೋದು, ಯಾವುದೇ ಆ್ಯಪನ್ನು ಬಳಸಿ ಬೈಕ್ ಟ್ಯಾಕ್ಸಿಗಳನ್ನು ಸಂಚಾರ ಮಾಡಬಾರ್ದು, ಪ್ರಯಾಣಿಕರನ್ನ ಕರ್ಕೊಂಡು ಹೋಗ್ಬಾರ್ದು ಅಂತ ಹೇಳಿದಾರಲ್ವಾ?
ಇಲ್ಲ ಸರ್, ಅದೆಲ್ಲ ಗೊತ್ತಿರ್ತಾ ಇದ್ದರೆ ನಾವು ಮಾಡ್ತಾ ಇರಲಿಲ್ಲ ಸರ್.
ಹಾಂ
ಅದು ಆ್ಯಪೆಲ್ಲ ಕ್ಲೋಸ್ ಮಾಡಿಬಿಟ್ರೆ ನಮಗೆ ಒಳ್ಳೇದು. ನಾವು ಏನಕ್ಕೆ ಮಾಡ್ತೀವಿ ಅದು ಬಳಸ್ತೀವಿ ನಾವು ಅದು ಆ್ಯಪ್.
ಹಾಂ ಹಾಂ. ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರಿ ಸರ್ ತಾವು?
ನಾನು ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಡ್ರಾಪ್ ಇತ್ತು. ಅವರೇ ಆಟೋ ಡ್ರೈವರೇ ಬುಕ್ ಮಾಡಿನೇ ಅವರೇ ಸೀಸ್ ಮಾಡಿರೋದು ಗಾಡಿ.
ಎಷ್ಟು ಎಷ್ಟು ರೂಪಾಯಿ ಸರ್, ಎಷ್ಟು ರೂಪಾಯಿ ಇತ್ತು ಬುಕ್ ಮಾಡಿದಂಥ ಸಂದರ್ಭದಲ್ಲಿ?
ಐವತ್ತಾರು ರೂಪಾಯಿ ಇತ್ತು ಸರ್.
ಓಕೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈ ಆ್ಯಪನ್ನು?
ಒಂದು ವರ್ಷ ಇನ್ನು ಮಾಡ್ತಾಯಿದ್ದೀನಿ ಸರ್.
ಹಾಂ, ಎಷ್ಟು ಸರ್ ಒಂದು ದಿನಕ್ಕೆ ಎಷ್ಟು ದುಡಿಮೆ ಆಗತ್ತೆ ಇದರಲ್ಲಿ?
ಆರುನೂರು ರೂಪಾಯಿ ಮಾಡಿದ್ರೆ ಜಾಸ್ತಿ ಸರ್ ನಮ್ಮದು ಅಂತ. ಪೆಟ್ರೋಲ್ದು, ಗಾಡಿದು, ಅವ್ರದ್ದು ಕಮಿಷನ್ ಎಲ್ಲ ಹೋಗಿ ಒಂದು ಐನೂರು ಆರುನೂರು ರೂಪಾಯಿ ದುಡಿಯೋದು ಕಷ್ಟ ಸರ್.
ಈಗ ಈಗ ತಮ್ಮದು ಯಾವುದು ವೆಹಿಕಲ್ ಯಾವುದು ಸರ್?
ಆಕ್ಸೆಸ್ ಸರ್, ನೀವು ಗಾಡಿ ಸೀಸ್ ಮಾಡಿ ಮೇಲೆ ನಿಲ್ಲಿಸಿದ್ದಾರೆ ಅದು.
ಎಲ್ಲಿದೆ ಗಾಡಿ, ಎಲ್ಲಿದೆ ಈಗ? ಸೀಸ್ ಮಾಡಿದಾರಂತ.